ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಶುಕ್ರವಾರ. ಎಷ್ಟು ಬೇಗ ದಿನ ಬಂದ್ಬಿಡ್ತು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಮೊನ್ನೆ ತಾನೇ ಸೋಮವಾರ ಆಗಿತ್ತು ಅನ್ನೋ ಥರ ಆಗಿದೆ. ಸೋಮವಾರ ಎಷ್ಟು ಮತ್ತೆ ಒಂದಿನ ರಜಾ ಬಂದಿತ್ತು ನೋಡಿ, ಬುಧವಾರ. ಅದರಿಂದ ಎಷ್ಟು ಬೇಗ 1 ವೀಕ್ ಆಗೋಯ್ತು ಅಂತ ಅನ್ನಿಸ್ತಾ ಇದೆ. ಹಾಗೆ ಟೈಮ್ ಬಂದು ಇವಾಗ 9 ಗಂಟೆಗೆ ಇನ್ನೂ 5 ಮಿನಿಟ್ಸ್ ಇದೆ. ಹಾಗೆ ಮೋಹನ್ ಮಾಮ ಮತ್ತು ಕೌಶಿ ಇಬ್ಬರು ಹೋದರು. ಕೌಶಿ ಕಾಲೇಜಿಗೆ ಬಿಡಲ್ಲ, ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಬಿಟ್ಟು ಮೋಹನ್ ಮಾಮ ಒಬ್ಬರು ತೀರೋಗಿದ್ದಾರೆ, ಮೋಹನ್ ಮಾಮನ ರಿಲೇಷನ್ನು, ಅಲ್ಲಿ ಹೋಗ್ತಿದ್ದಾರೆ. ಹಾಂ, ನಾನು ಹೋಗ್ಬೇಕಿತ್ತು, ಈ ಥರ ವೆದರ್ ಏನೂ ಇಲ್ಲ ಅಂದಿರೆ ಹೋಗ್ತಾ ಇದ್ದೆ. ಮಳೆ ಬರ್ತಾಯಿದೆ ಸಣ್ಣ ಸಣ್ಣದಾಗಿ. ನನಗೇನಂದರೆ ಈ ಥರ ಚಳಿ ಈ ಥರದಂದರೆ ಇಷ್ಟನೇ ಆಗಲ್ಲ ಯಾವಾಗ್ಲೂ ಅಷ್ಟೇ. ಸ್ವಲ್ಪ ಲೈಟಾಗಿ ಚಳಿ ಇದ್ರೂ ಸ್ವೆಟರು, ಸಾಕ್ಸು, ಸ್ಲಿಪ್ಪರು, ಮನೇಲಿದ್ರಂತೂ ಸಾಕ್ಸ್ ಹಾಕ್ದಾಗೆ ಇರ್ತೀನಿ, ಸ್ಲಿಪ್ಪರ್ ಹಾಕ್ದಾಗೆ ಇರ್ತೀನಿ, ಸ್ವೆಟರು ಅಷ್ಟೇ ಹಾಕಿರ್ತೀನಿ. ಏನೋ ಗೊತ್ತಿಲ್ಲ, ಸ್ವಲ್ಪ ಚಳಿ ಅಂದ್ರೂ ಹೊರ್ಗಡೆನೇ ಹೋಗಲ್ಲ ನಾನು, ಒಳಗಡೆನೇ ಇರ್ತೀನಿ. ಇಷ್ಟೆಲ್ಲ ಹಾಕಿದ್ರೂ ಚಳಿ ಚಳಿ ಅಂತ ಅನ್ನಿಸ್ತಾ ಇರತ್ತೆ ಆ ಥರ. ಅದರಿಂದ ಮಾಮ ನಾನೇ ಹೋಗಿ ಬರ್ತೀನಿ ಬಿಡು ನೋಡಿಕೊಂಡು ಅಂತಂದರು. ಯಾಕೆಂದರೆ ನಾವು ಈಗ ಒಂದು 2 ತಿಂಗಳಿಂದೆ ಹೋಗಿ ನೋಡಿಕೊಂಡು ಸ್ವಲ್ಪ ಹೊತ್ತಿದ್ದು ಮಾತಾಡ್ಸ್ಕೊಂಡು ಬಂದಿದ್ವಿ. ಅದಕ್ಕೆ ಮಾಮ ಬೇಡ ಬಿಡು, ಈಗ ತಾನೇ ಒಂದು ಸ್ವಲ್ಪ ದಿನದಲ್ಲಿ ಹೋಗಿದ್ಯಾ, ನೋಡ್ಕೊಂಡು ಬಂದಿದ್ಯಲ್ಲ, ನಾನು ಹೋಗಿ ಬರ್ತೀನಿ ಅಂತ ಹೋದರು. ಹಾಗೆ ನಮ್ಮ ಸುಂದ್ರಿರು ನಿಮಗೆ ಕಾಣಿಸ್ತಾ ಇಲ್ಲ, ಇಲ್ಲಿ ವಿಂಡೋ ಹತ್ರ ಕುತ್ಕೊಂಡಿದ್ದಾರೆ. ಏನಂದರೆ ಡೋರ್ ತೆಗೀಲಿ ಅಂತೇಳಿ ಕಿರ್ಚ್ಕೊಳ್ಳೋದು. ನಾನು ಡೋರ್ ತೆಗಿತೀನಿ, ಬಂದು ಇಲ್ಲಿ ಆಟ ಆಡಲಿ, ಮಲ್ಕೊಳ್ಳಿ, ಏನೋ ಅನ್ಸಲ್ಲ. ಆದರೆ ಏನು ಮಾಡಿಬಿಡುತ್ತೆ ಅಂದರೆ ಒಂದೊಂದ್ಸರಿ ಗಲೀಜು ಮಾಡಿಬಿಡುತ್ತೆ, ಅದಕ್ಕೆ ಬೇಜಾರು. ಕೆಳಗಡೆ ಹೋಗ್ಬಿಟ್ಟು ಗಲೀಜು ಮಾಡಿ ಬಂದು ಇಲ್ಲಿ ಬಂದು ಮಲ್ಕೊಂಡ್ರೆ ನನಗೇನು ಅನಿಸಲ್ಲ. ಒಂದೊಂದು ಮಾಡಲ್ಲ ಆ ಥರ, ಒಂದೊಂದು ಆ ಥರ ಮಾಡುತ್ತೆ. ಹಾಗೆ ಏನು ಹೇಳಕ್ಕೆ ಬಂದೆ, ಅವತ್ತು ಮೋಹನ್ ಮಾಮ ಬೆಳಿಗ್ಗೆನೇ ವಾಕ್ ಮಾಡ್ತೀನಿ ಅಂತ ಹೋದರು. ಅಂದರೆ ಅವ್ರು ಏನು ಮಾಡಿರ್ತಾರೆ ಅಂದರೆ ರಾತ್ರಿನೇ ಮಲಗಬೇಕಾದ್ರೆ ವಾಟ್ಸಪ್ ಇರ್ಬೋದು, ಮೊಬೈಲ್ನ ಸೈಲೆಂಟ್ ಮಾಡಿಬಿಡ್ತಾರೆ, ಸೈಲೆಂಟ್ಗೆ ಇಟ್ಬಿಡ್ತಾರೆ. ಯಾವುದೇ ಫೋನ್ ಬಂದ್ರೂ ಗೊತ್ತೇ ಆಗಲ್ಲ. ನಾನು ಹೇಳ್ತಾ ಇರ್ತೀನಿ, ಯಾರಿಗೋ ಎಮರ್ಜೆನ್ಸಿ ಏನೋ ಆಗೋಯ್ತು, ಆವಾಗ ಫೋನ್ ಮಾಡ್ತಾರೆ, ನೀವು ಈ ಥರ ಮಾಡ್ತೀರಲ್ಲ ಅಂದರೆ ಬೆಳಿಗ್ಗೆ ಎದ್ದು ಆನ್ ಮಾಡ್ತೀನಿ ಅಂದ್ಬಿಟ್ಟು ಡೈಲಿ ಮಲ್ಕೋತಾರೆ. ಆದರೆ ಬೆಳಿಗ್ಗೆ ಎದ್ದು ಆನೇ ಮಾಡಲ್ಲ. ವಾಕ್ ಮುಗಿಸ್ಕೊಂಡು ಬಂದು ಆನ್ ಮಾಡೋದು. ವಾಕ್ ಮುಗಿಸಿ ಬರುವಾಗ ಒಂದು 8:15 ಆ ಥರ ಆಗಿರುತ್ತೆ ಟೈಮ್ ಬಂದು. ಅಷ್ಟೊತ್ತಿಗೆ ಈ ಥರ ಏನಂದರೆ ಯಾರಾದ್ರು ತೀರೋಗಿದ್ರೂ ಗೊತ್ತೇ ಆಗಿರಲ್ಲ, ಲೇಟಾಗಿ ಗೊತ್ತಾಗುತ್ತೆ.
ನಾನು ಏನಕ್ಕೋ ಬಂದೆ, ಆವಾಗ ಸೈಲೆಂಟಲ್ಲಿತ್ತು ಮೊಬೈಲು, ಅಂದರೆ ಫೋನ್ ಬರ್ತಾಯಿತ್ತು. ಆವಾಗ ನೋಡಿಬಿಟ್ಟು ಆಮೇಲೆ ಇನ್ನೊಂದೇನೆಂದರೆ ಮಳೆ ಬರ್ತಿತ್ತಲ್ಲ, ಇವ್ರು ಬಂದುಬಿಟ್ರು. ನಾನು ಹೇಳ್ತಾ ಇರಲಿಲ್ಲ, ಬಂದಮೇಲೆ ಹೇಳ್ತಾ ಇದ್ದೆ. ಆದರೆ ಮಳೆ ಬರ್ತಾಯಿತ್ತು ಅಂದ್ಬಿಟ್ಟು ಇಲ್ಲೇ ಏನಾದರೂ ಎಕ್ಸಸೈಸ್ ಮಾಡ್ತೀನಿ ಅಂದ್ಬಿಟ್ಟು ಮೇಲೆ ಬಂದ್ರಲ್ಲ, ಆವಾಗ ನಾನು ಹೇಳಿದೆ ಯಾವುದೋ ಫೋನ್ ಬರ್ತಾಯಿತ್ತು ನೋಡಿ, ನಾನು ಹೆಸರೆಲ್ಲ ನೋಡೋಕ್ಕೆ ಹೋಗಿಲ್ಲ, ಫೋನ್ ಬರ್ತಾಯಿತ್ತು ಅಷ್ಟೇ ಅಂತ ಹೇಳಿದೆ. ಆವಾಗ ಫೋನ್ ನೋಡಿಬಿಟ್ಟು ವಾ ಯಾರಿಬ್ಬರು ಮಾಡಿದಾರಲ್ಲ, ಏನೋ ಈ ಥರ ಏನೋ ಆಗಿರುತ್ತೆ ಅಂತ ಅಂದ್ಕೊಂಡೆ ಫೋನ್ ಒತ್ತಿದ್ರು. ನೋಡಿದ್ರೆ ಕರೆಕ್ಟಾಗಿ ಅದೇ ಥರನೇ ಆಗಿದೆ. ನಾನಿಲ್ಲಿ ಮಾಮ ಪಿಲ್ಲೆ ಇಟ್ಕೊಂಡಿದ್ರು, ಬೆನ್ನು ಸಪೋರ್ಟಿಗೆ ಅಂತೇಳಿ ಪಿಲ್ಲೆ ಇಟ್ಕೊಂಡು ಎಕ್ಸಸೈಸ್ ಮಾಡ್ತಾಯಿದ್ರು. ಅದನ್ನು ಮಾತ್ರ ಎತ್ತಿಟ್ಟೆ. ಬೆಡ್ಶೀಟೆಲ್ಲ ಆವಾಗಲೇ ಮಡಚಿಟ್ಟಿದ್ದೀನಿ. ಇನ್ನು ಮೋಹನ್ ಮಾಮ ಬರೋದು 1 ಗಂಟೆ ಆಗುತ್ತೆ. ತಿಂಡಿ ತಿನ್ಕೊಂಡು ಹೋದರು. ತಿಂಡಿ ಬಂದು ಚಪಾತಿ ಮಾಡಿದ್ದೀನಿ. ಹಾಗೆ ಚಪಾತಿಗೆ ನಿನ್ನೆ ಬರಬೇಕಾದ್ರೆ ಹೋಟೆಲಿಂದ ಸಾಂಬಾರು ತೊಗೊಬಂದಿದ್ವಿ. ಅಂದರೆ ಖಾಲಿ ಆಯಿತು, ಸ್ವಲ್ಪನೇ ಇರೋದು ನೋಡಿ. ಇದು ಬಂದು ಬೇಳೆ ಸಾಂಬಾರು ಥರನೇ, ಆದರೆ ಪುಡಿ ಹಾಕಿಲ್ಲ ಇದಕ್ಕೆ. ಏನು ಹಾಕಿದ್ದಾರೆ ಅಂದರೆ ಮೆಣಸಿನ್ಕಾಯಿನ ಯೂಸ್ ಮಾಡಿದ್ದಾರೆ, ಹಸಿ ಮೆಣಸಿನ್ಕಾಯಿ. ನಾವೆಲ್ಲ ಸಾಂಬಾರು ಪುಡಿ ಯೂಸ್ ಮಾಡ್ತೀವಿ. ಒಂಥರ ಇದು ಬೇಳೆ ದಾಲ್ ಥರ ಇತ್ತು, ಆದರೆ ಮೂಲಂಗಿ ಹಾಕಿರೋದ್ರಿಂದ ಬೇಳೆ ಸಾಂಬಾರು ಥರ ಇದೆ. ಯಾಕೆಂದರೆ ಅಲ್ಲೇ ಲೇಟಾಗೋಯ್ತಲ್ವ ಮೊಬೈಲ್ ಅಂಗಡಿಯಲ್ಲಿ, ಅದಕ್ಕೆ ನನಗಿಷ್ಟು ಲೇಟ್ ಆಗುತ್ತೆ ಅಂತ ಗೊತ್ತಿಲ್ಲ. ನಾನು ಅಂದ್ಕೊಂಡೆ ಒಂದು 8 ಗಂಟೆ ಆಗುತ್ತೆ ಅಂತ, ನೋಡಿದ್ರೆ ಅಲ್ಲೇ 9, 9:15 ಆಗೋಯ್ತು. ಮನೆಗೆ ಬರೋಷ್ಟರೊಳಗೆ ಅಷ್ಟು ಲೇಟಾಗೋಯ್ತಲ್ಲ. ಅದಕ್ಕೆ ಬರಬೇಕಾದ್ರೇ ರಸಮ್ಮು ಮತ್ತು ಸಾಂಬಾರು ಎರಡು ತೊಗೊಬಂದಿದ್ವಿ. ಎರಡು ಚೆನ್ನಾಗಿತ್ತು. ಬಂದು ರೈಸು ಮಾತ್ರ ಮಾಡಿದ್ದು, ಮುದ್ದೆ ಏನೂ ಮಾಡಿಲ್ಲ. ಆಮೇಲೆ ರೈಸ್ ಮಾಡ್ಕೊಂಡು ತಿಂದ್ಕೊಂಡು ಅದೇ ಬೇಳೆ ದಾಲು ಅಂದರೆ ಬೇಳೆ ರಸ ಏನೋ ಬೇಳೆ ಸಾಂಬಾರು ಅದಿತ್ತು, ಅದಕ್ಕೇ ಚಪಾತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಚಪಾತಿ ಮಾಡಿದೆ. ಇನ್ನೊಂದು ಸ್ವಲ್ಪ ಇದೆ, ನನಗೇನು ಬೇಕು ಅಂತಿಲ್ಲ. ನಾನು ಬೇಕಾದ್ರೆ ಮೊಸರಲ್ಲಿ ಸ್ವಲ್ಪ ಉಪ್ಪು ಸಾಂಬಾರು, ಖಾರ ಉಪ್ಪೆಲ್ಲ ಹಾಕ್ಬಿಟ್ಟು ತಿಂತೀನಿ ಆ ಥರ. ಅವರಿಗೆ ಆದರೆ ಸಾಕು ಅಂತೇಳಿ ಅವ್ರಿಗೆ ಹಾಕ್ಬಿಟ್ಟೆ. ಆಮೇಲೆ ರಾತ್ರಿ ಮಲಗಿದ್ದೆ ಸುಮಾರು ಒಂದು 12 ಗಂಟೆ. ಏಕೆಂದರೆ ಮೊಬೈಲು ಸ್ವಲ್ಪ ವಾಟ್ಸಪ್ಪು ಅದು ಇದು ಚೆಕ್ ಮಾಡೋದು ಅದು ಇದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಮಾಡಿ ಮಲಗಬೇಕಾದ್ರೆ 12 ಗಂಟೆ. ಮೊನ್ನೆನೂ ಲೇಟು 12 ಗಂಟೆ. ಮೊನ್ನೆ ಏನಕ್ಕೆ ಅಂದರೆ 11 ಗಂಟೆ ಮಲಗೋ ಟೈಮಲ್ಲಿ ಮಾಮ ಮೊಬೈಲ್ನ ಬೀಳ್ಸಿರೋದು. ಈ ಥರ ಆಗೋಯ್ತಲ್ಲ, ಈ ಥರ ಆಗೋಯ್ತಲ್ಲ ಅಂತ ಅವರು ಒಂದು ಸ್ವಲ್ಪ ಇದು ಮಾಡಿಕೊಂಡು ಆ ಮೊಬೈಲ್ ನೋಡ್ಕೊಂಡು ಆವತ್ತು ಅಷ್ಟು 12:15 12:30 ಆಯಿತು. ಅದರಿಂದ ನನಗೆ ನಿದ್ದೆ ಸರಿಯೇ ಆಗಿಲ್ಲ. ಒಂಥರ ಕಣ್ಣು ಹೇಗಾಗ್ತಿದೆ ಅಂದರೆ ನಿದ್ದೆ ಮಾಡಬೇಕು ಆ ಥರನೇ ಅನ್ನಿಸ್ತಾ ಇದೆ.
ಆದರೆ ನಿದ್ದೆ ಮಾಡೋಕ್ಕಾಗಲ್ಲ. ಇವಾಗ ನಾನು ಚಪಾತಿ ಮಾಡಿಬಿಟ್ಟು ತಿನ್ಕೊಂಡು ಆಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡೋಣ ಅಂತ. ನೋಡಿ, ಕಿಚನ್ ಹೀಗಿರುತ್ತೆ. ಈ ಥರ ಎಲ್ಲ ಚಪಾತಿ, ರೊಟ್ಟಿ ಈ ಥರದ್ದೆಲ್ಲ ಮಾಡಬೇಕಂದ್ರೆ ಹೀಗೇನೆಲ್ಲ ಒಟ್ರಾಸಿ ಥರ ಇರುತ್ತೆ. ಅದಕ್ಕೆ ಫಸ್ಟು ಚಪಾತಿ ಮಾಡಿಬಿಟ್ಟು ತಿನ್ಕೊಂಡು ಉಳ್ದಿರೋದನ್ನ ಹಾಟ್ ಬಾಕ್ಸಲ್ಲಿ ಹಾಕ್ಬಿಡ್ತೀನಿ. ಆಮೇಲೆ ಏನಾದರೂ ಸಾಂಬಾರು ಮಾಡೋಣ, ಬೇಳೆ ಸಾಂಬಾರು, ಮಿಕ್ಸ್ ವೆಜಿಟೇಬಲ್ ಹಾಕಿ ಬೇಳೆ ಸಾಂಬಾರು ಮಾಡ್ತೀನಿ. ನಾನು ಯಾವಾಗಲೂ ಅಷ್ಟೇ ಒಂದು ಥರದ್ದು ಬೇಳೆ ಸಾಂಬಾರು ಮಾಡೋಕ್ಕೆ ಹೋಗಲ್ಲ. ಅಂದರೆ ಒಂದೇ ಬರೀ ಮೂಲಂಗಿ ಹಾಕಿ ಚೆನ್ನಾಗಿರುತ್ತೆ. ಆದರೆ ಮಿಕ್ಸ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಂದೆರಡು ಬೀನ್ಸು, ಒಂದು ಕ್ಯಾರೆಟು, ಒಂದು ಆಲೂಗೆಡ್ಡೆ, ಒಂದೆರಡು ನುಗ್ಗೆಕಾಯಿ, ಎರಡು ಮೂಲಂಗಿ ಈ ಥರ ಮಿಕ್ಸ್ ಹಾಕಿ ಮಾಡಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಅದಕ್ಕೆ ಇವಾಗ ಅದೇ ಮಾಡ್ತೀನಿ. ತಿಂಡಿ ತಿಂದ್ಬಿಟ್ಟು ಅದನ್ನು ಮಾಡ್ತೀನಿ. ಓಕೆ, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಇದನ್ನೆಲ್ಲ ಕ್ಲೀನ್ ಮಾಡುವಾಗ ಅನ್ನ ಲೇಟ್ ಆಗುತ್ತೆ. ವೆದರ್ ಹೇಗಿದೆ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಹನಿ ಬೀಳ್ತಾಯಿತ್ತು. ಇವಾಗ ನೋಡಿದ್ರೆ ಸ್ವಲ್ಪ ಲೈಟಾಗಿ ಬಿಸಿಲು ಬರ್ತಾ ಇತ್ತು. ನಾನು ಬರ್ಬೋದು ಅಂದ್ಕೊಂಡೆ, ಮತ್ತೆ ಮೋಡ ಇದೆ. ಹೀಗೆ ಇದ್ದರೆ ಬಿಸಿಲೇ ನೋಡಿಲ್ಲ, ಒಂಥರ ಬೇಜಾರು ಅನಿಸ್ಬಿಟ್ಟಿದೆ ಬಿಸಿಲು ನೋಡಿಲ್ಲದೆ. ಓಕೆ, ಆಮೇಲೆ ಮೊಬೈಲ್ ಯಾವ್ದು ತೊಗೊಂಡ್ವಿ ಏನು ಆಮೇಲೆ ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ. ನಾನಿಲ್ಲಿ 2 ಚಪಾತಿ ಹಾಕ್ಕೊಂಡಿದ್ದೀನಿ. ಎರಡೇ ತಿನ್ನೋದು ನಾನು, ಜಾಸ್ತಿ ಅಂದರೆ ಎರಡೇ, ಯಾವಾಗಲಾದರೂ ಒಂದೊಂದು ಸರಿ 2.5 ಆ ಥರ ತಿನ್ನೋದು. ಏನಾದರೂ ರೈಸ್ ಏನಾದರೂ ಇದ್ದರೆ ಒಂದೇ ಚಪಾತಿ ತಿನ್ನೋದು. ಇದು ಬಂದು ನಿನ್ನೆ ಹೋಟೆಲಿಂದ ತಂದಿರುವಂಥದ್ದು, ಚೆನ್ನಾಗಿದೆ ಟೇಸ್ಟ್ ಅಂತೂ ಸಖತ್ತಾಗಿತ್ತು ಮಾತ್ರ. ಇದು ಬಂದು ಮೊಸರು, ಇಲ್ಲಿ ನೋಡಿ ಉಪ್ಪು, ಉಪ್ಸಾರು ಖಾರ. ಇವಾಗ ಇದನ್ನು ಮಿಕ್ಸ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಒಬ್ಬೊಬ್ರು ಏನು ಮಾಡ್ತಾರೆ, ಮೊಸರಿಗೆ ಸಕ್ಕರೆ ಹಾಕ್ಕೊಂಡು ತಿಂತಾರೆ. ಅದು ಸ್ವೀಟ್ ತಿನ್ನೋರಿಗೆ ಆ ಥರ ಇಷ್ಟ ಆಗುತ್ತೆ. ನಾನು ಸ್ವೀಟ್ ತಿನ್ನಲ್ಲ, ಇಷ್ಟ ಆಗಲ್ವಲ್ಲ, ಅದರಿಂದ ನನಗೆ ಈ ಥರ ಇಷ್ಟ ಆಗ್ಬಿಡುತ್ತೆ. ಸಖತ್ತಾಗಿರುತ್ತೆ ಟೇಸ್ಟು. ಸಪ್ಪೆ ಇದೆ, ಸ್ವಲ್ಪ ಉಪ್ಪು ಹಾಕ್ಕೋಬೇಕಷ್ಟೆ. ಇದು ಚೆನ್ನಾಗಿದೆ ನೋಡಿ, ಇದು ಬೇಳೆ ದಾಲ್ ಥರನೇ ಇದೆ, ಅದೇ ಇದಕ್ಕೆ ಮೂಲಂಗಿ ಹಾಕ್ಬಿಟ್ಟಿದ್ದಾರೆ ಅಷ್ಟೆ, ಅದರಿಂದ ಅದು ಬೇಳೆ ಸಾರು. ಓಕೆ, ನಾನು ತಿಂಡಿ ತಿಂತೀನಿ. ನಾನು ಬೇಳೆ ಸಾಂಬಾರಿಗೆ ಅಂತೇಳಿ ಇಟ್ಟಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಮಿಕ್ಸ್ ತರಕಾರಿ ಹಾಕಿದ್ದೀನಿ, ನಿಮಗೆ ಕಾಣಿಸ್ತಿದೆಯಾ? ಏನೋ ಒಂಥರ ಡಿಫ್ರೆಂಟಾಗಿರುತ್ತೆ, ಮತ್ತು ಡಿಫ್ರೆಂಟ್ ಕಲರು ಕೂಡ ಇರುತ್ತೆ. ಈರುಳ್ಳಿ, ಟೊಮೆಟೊ, ಕ್ಯಾರೆಟು, ಬೀನ್ಸು, ಮತ್ತು ಒಂದು ಬದನೆಕಾಯಿ ಇತ್ತು ಅದು ಹಾಕಿದ್ದೀನಿ, ಮತ್ತು ಆಲೂಗೆಡ್ಡೆ, ಮತ್ತು ಇದು ಬಂದು ನುಗ್ಗೆಕಾಯಿ ಇದು ನೀರಲ್ಲಿ ಹಾಕಿ ಇಟ್ಟಿದ್ದೀನಿ, ಯಾಕೆಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಮತ್ತು ಒಂದು ಕುಕ್ಕರ್ನ ಒಂದು ವಿಷಲ್ ಹಾಕ್ಸ್ಕೊಂಡು ಆಮೇಲೆ ಇದನ್ನು ಹಾಕ್ತೀನಿ. ಕುಕ್ಕರ್ ಜೊತೆಯಲ್ಲಿ ಹಾಕ್ಬಿಟ್ರೆ, ಅಂದರೆ ತರಕಾರಿ ಜೊತೆ ಹಾಕ್ಬಿಟ್ರೆ ಇದು ಬೆಂದೋಗ್ಬಿಡುತ್ತೆ, ಸಿಗೋದೇ ಇಲ್ಲ. ಅದಕ್ಕೆ ನೀವು ಯಾವುದೇ ಬೇಳೆ ಸಾಂಬಾರು ಮಾಡಿದ್ರು ಒಂದು ಎರಡು ನುಗ್ಗೆಕಾಯಿ ಹಾಕಿದರೆ ಟೇಸ್ಟೇ ಬೇರೆ ಇರುತ್ತೆ. ಓಕೆ, ಇವಾಗ ನಾನು ಇದಕ್ಕೆ ಸಾಂಬಾರು ಪುಡಿ ಮತ್ತು ಉಪ್ಪು ಹಾಕ್ಬಿಟ್ಟು ಒಂದು ವಿಷಲ್ ಹಾಕಿಸ್ಕೊಳ್ತೀನಿ, ಸಾಕು. ನೋಡೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ ಮತ್ತು ಸಾಂಬಾರು ಟೇಸ್ಟ್ ಇರುತ್ತೆ. ಮೂಲಂಗಿ ಒಂದಿಲ್ಲ ಅಷ್ಟೇ, ಮೂಲಂಗಿ ಮತ್ತು ಗೆಡ್ಡೆಕೋಸು ಎಲ್ಲ ಹಾಕ್ಬಿಟ್ರೆ ತುಂಬ ತರಕಾರಿ ಆಗುತ್ತೆ. ಇದ್ದಿದ್ದಿದ್ರೆ ಒಂದೊಂದು ಹಾಕ್ತಾಯಿದ್ದೆ, ಮೂಲಂಗಿ ಇಲ್ಲ, ಇಷ್ಟು ಹಾಕಿದ್ದೀನಿ. ಈ ಥರ ಮಾಡಿದ್ರೆ ಬೇಳೆ ಸಾರಂತೂ ಸಖತ್ತಾಗಿರುತ್ತೆ. ಓಕೆ, ಟೈಮ್ ಬಂದು 10 ಗಂಟೆ ಆಗ್ತಾಯಿದೆ. ಹಾಗೆ ನಾನು ಮೊಬೈಲ್ ತೋರಿಸೋಣ ಅಂತೇಳಿ ಬಂದಿದ್ದೀನಿ. ನಾನು ಒಂದು ನಿಮಿಷ ತೋರಿಸ್ತೀನಿ. ಹಾಗೆ ನನ್ನ ಕೈಯಲ್ಲಿ ಏನು ಬರೀತಾ ಇದ್ದೀನಿ ಅಂತಲೂ ಕೂಡ ತೋರಿಸ್ತೀನಿ. ಇರಿ ಒಂದು ನಿಮಿಷ. ನೋಡ್ತಾ ಇದ್ದೀರಾ, ಈ ಹೆಬ್ಬೆಟ್ಟು ಇದೆಯಲ್ಲ, ಈ ಹೆಬ್ಬೆಟ್ಟು ಮೇಲೆ ಈ ಹಪ್ಪು ಬರುತ್ತೆ ನೋಡಿ, ಸ್ವಲ್ಪ ಇಲ್ಲಿ ದಪ್ಪ ಥರ ಬರುತ್ತಲ್ಲ, ಸಾರಿ ದಪ್ಪ ಥರ ಬರುತ್ತಲ್ಲ ಇಲ್ಲಿ ಹಪ್ಪ ಅಂದರೆ ಮೇಲೆ ಅಲ್ಲಿ ಸ್ವಲ್ಪ ಉಬ್ಕೊಂಡಂಗಿರುತ್ತೆ, ಅಂದರೆ ಸ್ವಲ್ಪ ದಪ್ಪ ಥರ ಇರುತ್ತೆ. ಅಲ್ಲಿ 24 ಅಂತೇಳಿ ಬರೆದ್ರೆ ಯಾವ ಕೈಯಲ್ಲಾದರೂ ಬರ್ಕೋಬೋದು, ರೈಟು ಲೆಫ್ಟು ಆ ಥರ ಏನಿಲ್ಲ. ಈ ಕೈಯಲ್ಲಾದರೂ ಬರ್ಕೊಳ್ಳಿ, ಇಲ್ಲ ಈ ಕೈಯಲ್ಲಾದರೂ ಬರ್ಕೊಳ್ಳಿ, ನಿಮ್ಮಿಷ್ಟ. ಈ ಕೈಯಲ್ಲಿ ಸ್ವಲ್ಪ ಬರ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಲೆಫ್ಟ್ ಹ್ಯಾಂಡಲ್ಲಿ ಬರ್ಕೋತಾ ಇದ್ದೀನಿ. 24 ಅಂತ ಬರೆದ್ಬಿಟ್ಟು ಹೀಗೆ ತ್ರಿಕೋನ ಈ ಥರ ಇದರೊಳಗಡೆ ಇದು ಕವರ್ ಆಗಬೇಕು. ಓಕೆ, ನೋಡ್ತಾ ಇದ್ದೀರಾ, ಈ ಥರ ಕವರ್ ಆಗಬೇಕು. ಇದ್ರೊಳಗಡೆ 24 ಅಂತ ಇದ್ದರೆ ಏನಾಗುತ್ತೆ ಅಂದರೆ ಟ್ರಯಾಂಗಲ್ ಶೇಪ್ ಥರ ಇರಬೇಕು, ಅದರೊಳಗಡೆ 24 ಅಂತ ಇರಬೇಕು. ಆ ಥರ ಇದ್ದರೆ ಹಣಕಾಸಿನ ಸಮಸ್ಯೆ ಇರೋದಿಲ್ಲ ಅಂತೆ, ಸಮಸ್ಯೆ ಇರೋದಿಲ್ಲ ಅಂತ. ಗೊತ್ತಿಲ್ಲ ನನಗೆ, ನಾನು ಯಾವುದೋ ವೀಡಿಯೋ ನೋಡ್ತಾ ಇದ್ದೆ. ಹಾಗೆ ಬೆಳಿಗ್ಗೆ ಕೌಶಿಗೆ ಏನಕ್ಕೋ ಸೈನ್ ಮಾಡಬೇಕಿತ್ತು, ಅವಾಗ ಮಾಡ್ತಾ ಇರಬೇಕಾದ್ರೆ ಅವಾಗ ನೆನಪಾಯಿತು. ಅವರು ಮತ್ತು ಇನ್ನೊಂದು ಬ್ಲೂ ಪೆನ್ನಲ್ಲೇ ಬರಿಬೇಕಂತೆ, ಬ್ಲೂ ಕಲರ್ ಪೆನ್ನಲ್ಲೇ ಬರಿಬೇಕಂತೆ. ಬ್ಲ್ಯಾಕು ರೆಡ್ಡು ಆ ಥರದ್ದೆಲ್ಲ ಬರಿಬಾರ್ದು, ಬ್ಲೂ ಕಲರಲ್ಲೇ ಬರಿಬೇಕಂತೆ. ಓಕೆ, ಇದಕ್ಕೇನು ಏನು ಖರ್ಚಾಗೋದಿಲ್ಲ, ಮನೇಲಿ ಪೆನ್ ಇರುತ್ತೆ, ತೊಗೊಂಡು ಬರ್ಕೊಂಡ್ರೆ ಆಯಿತು ಅಂತೇಳಿ ಸುಮ್ಮನೆ ನನಗೆ ಸೈನ್ ಮಾಡ್ತಾ ಇದ್ನಲ್ಲ ಹಾಗೆ ಬರ್ಕೊಂಡೆ. ಹಾಗೆ ಅದು ಪಾತ್ರೆ ಎಲ್ಲ ತೊಳಿಬೇಕಾದ್ರೆ ಹೋಗ್ಬಿಟ್ಟಿದೆ ಸ್ವಲ್ಪ, ಅದಕ್ಕೆ ಅದ್ರ ಮೇಲೆ ಮತ್ತೆ ತಿದ್ದುತ್ತಾ ಇದ್ದೀನಿ. ಓಕೆ, ಗೊತ್ತಿಲ್ಲ ಇದ್ರ ಬಗ್ಗೆ. ನೀವು ಸುಮ್ಮನೆ ಏನೇನೆಲ್ಲ ಆಮೇಲೆ ಕಮೆಂಟ್ ಮಾಡಬೇಡಿ. ಸುಮ್ಮನೆ ಅಲ್ಲಿ ನೋಡಿದ್ನಲ್ಲ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದಕ್ಕೇನು ನಾವು ದುಡ್ಡು ಕೊಡೋ ಹಾಗಿಲ್ಲ, ಏನಿಲ್ಲ, 1 ರೂಪಾಯಿ ಖರ್ಚಿಲ್ಲ. ಬರ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ, ಬರ್ಕೊಳ್ಳೋಣ ಅಂತೇಳಿ. ಹಾಗೆ ನಾನು ನಿನ್ನೆ ಹೋಗಿದ್ದು ಯಾವ ಮೊಬೈಲ್ ತೊಗೊಳೋದಿಕ್ಕೆ ಅಂತಂದರೆ, ಮಾಮನಿಗೆ ಸ್ಯಾಮ್ಸಂಗ್ ಮೊಬೈಲೇ ಇಷ್ಟ. ಅವರಿಗೆ ಸುಮಾರು ವರ್ಷದಿಂದ ಅದೇ ಯೂಸ್ ಮಾಡ್ತಾಯಿದ್ದಾರೆ. ಮೊದಲು ರೆಡ್ಮಿ ಯೂಸ್ ಮಾಡ್ತಾಯಿದ್ರು, ಅದು ತುಂಬ ಚೆನ್ನಾಗಿತ್ತು. ಆದರೆ ಇವರು ರಫ್ ಯೂಸಿಗೆ ಅದಾಗಲ್ಲ. ಆದ್ದರಿಂದ ಇವರು ಅದಾದಮೇಲೆ ಸ್ಯಾಮ್ಸಂಗ್ಗೆ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವತ್ತಿಂದ ಇಲ್ಲಿವರೆಗೂ ಸ್ಯಾಮ್ಸಂಗ್ಗೆ ಯೂಸ್ ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ನನಗೆ ಇಷ್ಟ ಆಗಿರುವಂಥದ್ದು ಅಂದರೆ ವಿವೋ. ನನಗೆ ಸ್ಯಾಮ್ಸಂಗ್ ಇಷ್ಟ ಆಗಲ್ಲ, ವಿವೋನೇ ಇಷ್ಟ. ನಾನು ಯಾವಾಗಲೂ ವಿವೋನ ತಗೊಳ್ತಾ ಇರ್ತೀನಿ. ಮಾಮನಿಗೆ ಸ್ಯಾಮ್ಸಂಗೆ ಇಷ್ಟ, ಅದಕ್ಕೆ ಸ್ಯಾಮ್ಸಂಗೇ ತಗೋತೀನಿ. ಅದರಲ್ಲೇ ಬೇರೆ ಬೇರೆ ಇದು. ನಾನು ಆನ್ಲೈನಲ್ಲಿ ಒಂದಷ್ಟು ಮೊಬೈಲ್ಗಳನ್ನ ನೋಡಿದ್ದೆ. ಅದರಲ್ಲಿ M35 ಅಂತನೇನೋ ನೋಡಿದೆ. M35, M34 ನೆನಪಿಲ್ಲ. ಎಮ್ ಅನ್ನೋದು ಬರುತ್ತೆ, ಅದು 5Gನೇ. ಅದರಲ್ಲಿ ನೋಡಿದ್ದೆ ನಾನು. ಅದು ಬಂದು 15,000 ರೂಪಾಯಿ ಆಗುತ್ತೆ. ಹೌದು, 15,000 ರೂಪಾಯಿ ಆಗುತ್ತೆ ಅದನ್ನು ತೊಗೊಳಕ್ಕೆ. ಅವರು ಅದು ಬೇಡ ಅಂತೇಳಿ ಇದನ್ನೇ ತೊಗೊಳ್ಳಿ ಅಂತೇಳಿ ಆಮೇಲೆ ಇದನ್ನು ತೊಗೊಂಡಿದ್ದು. ಇದು ಬಂದು ಗ್ಯಾಲಕ್ಸಿ A34 5G. ಇವಾಗೆಲ್ಲ ಬರ್ತಿರೋದೆಲ್ಲ 5Gನೇ. ಈ ಥರದ್ದು ತೊಗೊಂಡ್ವಿ. ಮಾಮಂದು ಮೊದಲಿದ್ದಿದ್ದು ಎಷ್ಟು GB ಎಲ್ಲ ಮರ್ತೇ ಹೋಗಿದೆ, ಹಳೆ ಮೊಬೈಲು. ಇದು ಬಂದು ಹೊಸ ಮೊಬೈಲು, 128 GB ಮತ್ತು 6 RAM ಅನಿಸುತ್ತೆ, 6 ರ್ಯಾಮು. ಒಟ್ಟು ಟೋಟಲ್ ಅಮೌಂಟ್ ಬಂದು ಇಲ್ಲಿರೋ ಅಮೌಂಟ್ ನೋಡಿದರೆ ಶಾಕ್ ಆಗಿಬಿಡುತ್ತೆ. ಇಲ್ಲಿ ಬಂದು ಎಷ್ಟಿದೆ ಅಂದರೆ 30,000 ಚಿಲ್ಲರೆ ಇದೆ. ಆದರೆ ಅವರು ನಮಗೆ 23,000 ರೂಪಾಯಿಗೆ ಹಾಕ್ಕೊಟ್ರು. ಆಮೇಲೆ ಹಳೇದು ಮೊಬೈಲ್ ಇದೆಯಲ್ಲ, ಆ ಮೊಬೈಲ್ನ 1,000 ರೂಪಾಯಿಗೆ ತೊಗೊಂಡ್ರು ಅವರೇ. ನಾವು ಸ್ವಲ್ಪ ಜಾಸ್ತಿ ಕೇಳಿದ್ವಿ, ಅದಕ್ಕೆ 1,500 ರೂಪಾಯಿಗೆ ಹಾಕ್ಕೊಳ್ಳಿ, ಯಾಕೆಂದರೆ ನಾವು ನಿಮ್ಮ ಹತ್ರನೇ ಬಂದು ಮೊಬೈಲು ಎಲ್ಲ ಪರ್ಚೇಸ್ ಮಾಡ್ತಾ ಇರ್ತೀವಿ ಅಂತ ಹೇಳಿದ್ಮೇಲೆ, ಫಸ್ಟ್ ನಾನು ಕೇಳಿದ್ದು 2,000, 2,000 ರೂಪಾಯಿಗೆ ಒಪ್ಪಲಿಲ್ಲ ಅವರು. 1.5ಗಾದರೂ ತೊಗೊಳ್ಳಿ ಅಂತ ಹೇಳಿದ್ಮೇಲೆ ಆಮೇಲೆ 1.5ಗೆ ತೊಗೊಂಡ್ರು. 1.5ಗೆ ತೊಗೊಂಡ್ಮೇಲೆ ಟೋಟಲು ನಾವು 21,500 ರೂಪಾಯಿನ ಪೇ ಮಾಡಿ ಬಂದ್ವಿ. ಈ ಥರ ಇದೆ ಮೊಬೈಲು. ಇದು ಕ್ಯಾಪು ಕೂಡ ಇದೇ ಥರ ಇದೆ, ಒಳಗಡೆ ಕಲ್ಲರು ಇದೇ ಥರ ಇದೆ. ಇವಾಗಿಲ್ಲ, ಮೋಹನ್ ಮಾಮ ತೊಗೊಂಡೋಗಿದ್ದಾರೆ. ಅವರೇನಾದರೂ ಮನೆಗೆ ಬರ್ತಲ್ಲ ಆ ಟೈಮಲ್ಲಿ ನಾನು ತೋರಿಸ್ತೀನಿ. ಆದರೆ ನನ್ನ ಮೊಬೈಲ್ಗಿನ್ನ ದೊಡ್ಡದು. ನನಗೇನು ವೀಡಿಯೋಗೆ ಯೂಸ್ ಮಾಡ್ತಾಯಿದ್ದೀನಿ ಆ ಮೊಬೈಲ್ಗಿನ್ನ ಸ್ವಲ್ಪ ಉದ್ದ ಒಂದು ಅರ್ಧ ಇಂಚಷ್ಟಿದೆ ಉದ್ದ ಇದಕ್ಕಿನ್ನ. ಆಮೇಲೆ ಅಗಲನೂ ಸ್ವಲ್ಪ ದೊಡ್ಡದೇ ಇದೆ. ಮೋಹನ್ ಮಾಮ ನನಗೆ ತುಂಬ ಅಗಲ ಇರಬಾರ್ದು, ಆಮೇಲೆ ಉದ್ದ ಇರಬಾರ್ದು, ಇನ್ನೊಂದೇನು ಹೇಳಿದ್ರು ಅಂದರೆ ದಪ್ಪ ಇರಬಾರ್ದು. ಇವಾಗೆಲ್ಲ ಮೊಬೈಲು ದಪ್ಪ ಬರುತ್ತೆ, ತಿನ್ನಾಗಿಲ್ಲ. ಅದಕ್ಕೆ ಅವರು ನನಗೆ ಹಿಂಗೆ ತಿನ್ನಾಗಿರಬೇಕು, ಆ ಥರ ತೋರಿಸಿ ಅಂತ ಹೇಳಿದ್ರು. ಅದರಲ್ಲಿ 55,000ದು ತೋರಿಸಿದ್ರು. ಅದು ಬಿಟ್ಟರೆ ಇನ್ನು 1,50,000ನ ಏನೋ ಅದು ಒಂದು ತೋರಿಸಿದ್ರು. ಅದು ಸ್ವಲ್ಪ 1,50,000 ರೂಪಾಯಿದೇನೋ ತುಂಬ ದೊಡ್ಡದು ಬಿಡಿ. 55,000 ರೂಪಾಯಿದು ತಿನ್ನಾಗಿದೆ ಮತ್ತು ದಪ್ಪ ಇಲ್ಲ, ಉದ್ದನೂ ಕಡಿಮೆ, ಚಿಕ್ಕ ಮೊಬೈಲ್. ಆವಾಗೆಲ್ಲ ನಾವು ಸ್ಯಾಮ್ಸಂಗ್ ಬರ್ತಿತ್ತು ನೋಡಿ, ಆ ಥರದ ತಿನ್ನಾಗಿದೆ ನೋಡಿ ಸರ್, ಇತ್ತು ನೀವು ದಪ್ಪ ಇರಬಾರ್ದು ಅಂತ ಕೇಳ್ತಿದ್ರಲ್ಲ, ಇದು ನೋಡಿ ತೊಗೊಳ್ಳಿ ಅಂತ ಹೇಳಿದ್ರು. ಅದು ರೇಟ್ ಕೇಳ್ಬಿಟ್ಟು 55,000 ರೂಪಾಯಿನ ಬೇಡ ಅಂದ್ಬಿಟ್ಟು ಇದನ್ನೇ ತೊಗೊಂಡಿದ್ದು. ಅಂದರೆ ನಾವು ಹೋಗಿದ್ದು, ನಾನು ಅಂದ್ಕೊಂಡು ಹೋಗಿದ್ದು 15,000 ರೂಪಾಯಲ್ಲಿ ತೊಗೊಳ್ಳೋಣ ಅಂತೇಳಿ. ಆಮೇಲೆ 15 ಹೋಗಿ ಲಾಸ್ಟಿಗೆ 19,000 ರೂಪಾಯಿದು ತೊಗೊಳಕ್ಕೆ ಬಂದೆ. ಆಮೇಲೆ ಅವರು 19 ಬೇಡ, ಇನ್ನೊಂದು 3,000 ತಾನೆ 23 ತೊಗೊಳ್ಳಿ ಅಂತ ಹೇಳಿದ್ರು. ಆಮೇಲೆ ಲಾಸ್ಟಲ್ಲಿ ಹಂಗೇನೆ ನಾವು ಅಂದ್ಕೊಂಡು ಹೋಗಿರ್ತೀವಲ್ಲ, ಅದೇನೂ ಆಗೋದೇ ಇಲ್ಲ. ಆಮೇಲೆ ಸರಿ ಆಯಿತು ಅಂತೇಳಿ 23,000 ರೂಪಾಯಿ ತೊಗೊಂಡು ಅದರಲ್ಲಿ 1,500 ರೂಪಾಯಿ ಮೈನಸ್ ಮಾಡಿದ್ರು ಅಷ್ಟೇ, ಇನ್ನೇನಿಲ್ಲ. ಒಟ್ಟು 21,500 ರೂಪಾಯಿನ ಕೊಟ್ಟು ಬಂದ್ವಿ. ಈ ಥರ ಆಯಿತು. ಇವಾಗ ಸಾಂಬಾರೆಲ್ಲ ವಿಷಲ್ ಆಗಿದೆ. ಇವಾಗ ಹೋಗಿ ಅದಕ್ಕೆ ಒಗ್ಗರಣೆ ಕೊಟ್ಟು ಆಮೇಲೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೋತೀನಿ. ಇನ್ನೂ ಹನಿ ಬೀಳ್ತಾ ಇದೆ. ಹೊರಗಡೆ ಮನೆ ಒರ್ಸೋಕ್ಕಾಗಲ್ಲ, ಒಳಗಡೆ ಗುಡಿಸ್ಬಿಟ್ಟು ಒರೆಸ್ಕೋತೀನಿ. ಕಸ ನೋಡ್ತೀನಿ, ಟ್ರೈ ಮಾಡ್ತೀನಿ ಗುಡಿಸೋದಕ್ಕೆ, ಆದರೆ ಒರ್ಸೋಕ್ಕಾಗಲ್ಲ, ಮಳೆ ಬೀಳ್ತಾನೆ ಇರುತ್ತಲ್ಲ, ಏನು ಒರೆಸ್ತೀರ. ಹಾಗೆ ನನಗೆ ನಿದ್ದೆ ಬೇರೆ ಬರ್ತಾ ಇದೆ, ಯಾಕೆಂದರೆ ಸರಿ ನಿದ್ದೆ ಆಗಿಲ್ಲ. ಅದರಿಂದ ಒಂಥರ ಸರಿ ನಿದ್ದೆ ಆಗಿಲ್ಲ ಅಂದರೆ ಒಂಥರ ಕಣ್ಗಳೆಲ್ಲ ಊದ್ಕೊಂಡಂಗೆ, ಮತ್ತು ಒಂಥರ ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರೋಲ್ಲ, ನಿದ್ದೆ ಬರೋ ಮೂಡಲ್ಲೇ ಇರ್ತೀವಿ. ಅದರಿಂದ ಓಕೆ, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಒಂದು ದಾಸವಾಳದ ಹೂವು ಬಿಟ್ಟಿದೆ ನೋಡಿ. ಇದು ಎರಡನೇದು. ತುಂಬ ದಿನ ಆದಮೇಲೆ ಇದು ಒಂದು ಬಿಟ್ಟಿದೆ. ಇದು ಇಷ್ಟಿದೆ ನೋಡಿ, ಮುಕ್ಕಾಲು ಭಾಗ ಇದು ಅರಳಿದೆ. ಆದರೆ ಇಲ್ಲಿ ನೋಡಿ ಇದು ಕಾಣಿಸ್ತಾ ಇದೆಯಲ್ಲ, ಇದು ಅರಳಿಲ್ಲ. ಇದನ್ನು ಹಾಗೆ ಗಿಡದಲ್ಲಿ ಬಿಟ್ಟಿದ್ರೆ ನಾನು ನಾಳೆ ಇದು ಅರಳ್ತಾ ಇತ್ತು. ಇವತ್ತು ಅರ್ಧ ಮುಕ್ಕಾಲು ಭಾಗ ಅರಳಿದೆ, ನಾಳೆ ಇನ್ನೊಂದು ಕಾಲು ಭಾಗ ಅರಳ್ತಾ ಇತ್ತು. ಇದು ಬಾಡೋಗ್ತಿತ್ತು, ಇದು ಚೆನ್ನಾಗಿರ್ತಾ ಇತ್ತು. ನಾನು ಕೆಳಗಡೆ ಹೋಗಿದ್ನಲ್ಲ, ನೋಡಲಿಲ್ಲ, ಅಬ್ಸರ್ವ್ ಮಾಡಲಿಲ್ಲ ಅಷ್ಟು. ಕಿತ್ಕೊಂಡು ಬಂದಮೇಲೆ ಅಬ್ಸರ್ವ್ ಮಾಡಿರೋದು ನೋಡಿ. ಹಾಗೆ ಇಲ್ಲೇ ಇಟ್ಟಿದ್ದೀನಿ, ಚೆನ್ನಾಗಿದೆ ಅಂತೇಳಿ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದ್ರು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.